S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಜನರಿಗೆ ಮಾತು ಕೊಟ್ಟಂತೆ ರೈಲು ಆರಂಭ, ನನ್ನ ಜೀವನದಲ್ಲಿ ಸಾರ್ಥಕದ ದಿನ, ಸಂಸದ ಕರಡಿ ಸಂಗಣ್ಣ. ಸಂಪೂರ್ಣ ವಿವರ ನೀಡಲು ಎಸ್ಬಿಐಗೆ ಸುಪ್ರೀಂ ಕೋರ್ಟ್ ಆದೇಶ. ನಾಳೆ ಮೂರು ಗಂಟೆಗೆ ಚುನಾವಣಾ ದಿನಾಂಕ ಘೋಷಣೆಗೆ ಚುನಾವಣಾ ಆಯೋಗದಿಂದ ಸುದ್ದಿಗೋಷ್ಠಿ. ಮಾರ್ಚ್ ಹದಿನೇಳರಂದು ಕಲ್ಲೂರಿನಲ್ಲಿ ಜೆಎಂಎಸ್ನಿಂದ ಮಹಿಳಾ ದಿನಾಚರಣೆ. ನ್ಯಾಯಾಲಯದ ಆವರಣದಲ್ಲಿ ಎಂ ಮರಿಬಸನಗೌಡ ಟ್ರಸ್ಟ್ ವತಿಯಿಂದ ನೀರಿನ ಅರವಟಿಗೆ.
ವಾರ್ತೆಗಳ ವಿವರ. ಸಿಂಧನೂರು ಜನರ ದಶಕಗಳ ಕನಸು ನನಸಾದ ದಿನ ಇಂದು. ಸಿಂಧನೂರಿಗೆ ರೈಲು ಬಂದಾಗ ಜನರ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ಸಂಸದರಾದ ಕರಡಿ ಸಂಗಣ್ಣ, ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ಜನರ ಹರ್ಷೋದ್ಗಾರಗಳ ಮಧ್ಯೆ ಅದ್ದೂರಿಯಾಗಿ ಟ್ರೈನ್ಗೆ ಸ್ವಾಗತ ಮಾಡಿಕೊಂಡು ನೂತನ ರೈಲ್ಗೆ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು.
ಯಶವಂತಪುರ ಕಾರಟಗಿ ಸಿಂಧನೂರು ಎಕ್ಸ್ಪ್ರೆಸ್ ನೂತನ ನೈಋತ್ಯ ರೈಲ್ವೆ ಸಿಂಧನೂರಿಗೆ ಬಂದಾಗ ರೈಲಿಗೆ ಪೂಜೆ ಮಾಡಿ ಹಸಿರು ಬಾವುಟ ತೋರಿಸುವ ಮುಖಾಂತರ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ನಾನು ಸಂಸದರಾದ ಮೇಲೆ ನನ್ನ ಅಧಿಕಾರದ ಅವಧಿಯಲ್ಲಿ ಜನರಿಗೆ ರೈಲ್ವೆ ಬಿಡುವುದಾಗಿ ಮಾತು ಕೊಟ್ಟಿದ್ದೆ. ರೈಲ್ವೆ ಓಡಿಸುವ ಮೂಲಕ ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದೇನೆ ಎಂದರು. ನನ್ನ ಅವಧಿಯಲ್ಲಿ ರೈಲ್ವೆ ಆರಂಭ ಮಾಡಿದ್ದು ಇದು ನನ್ನ ಜೀವನದ ಸಾರ್ಥಕದ ದಿನವಾಗಿದೆ. ನೂರ ಅರವತ್ತೈದು ಕಿಲೋಮೀಟರ್ ಗಿಣಿಗೇರ ಮೆಹಬೂಬ್ ನಗರ ರೈಲ್ವೆ ಕಾಮಗಾರಿಗೆ ಮೂರು ಸಾವಿರದ ಇನ್ನೂರ ಅರವತ್ತೆರಡು ಕೋಟಿ ಅನುದಾನದಲ್ಲಿ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂದು ಕೋಟಿ ಖರ್ಚಾಗಿದೆ. ಈ ರೈಲ್ವೆ ತ್ವರಿತವಾಗಿ ಆಗಲು ಸಹಕರಿಸಿ ರೈಲ್ವೆ ಅಧಿಕಾರಿ ಸಂಜಯ್ ಅವರನ್ನು ಸಂಸದರು ಸ್ಮರಿಸಿದರು. ಹಿಂದಿನ ಸರ್ಕಾರಗಳು ರೈಲ್ವೆಗೆ ಹಣ ಇಡುವ ಕೆಲಸ ಮಾಡದೆ ನಿರ್ಲಕ್ಷ್ಯ ಮಾಡುತ್ತಾ ಬರಲಾಗಿತ್ತು ಎಂದು ಕಾಂಗ್ರೆಸ್ ಪಕ್ಷವನ್ನು ಟೀಕಿಸಿದ ಅವರು, ಬಿಜೆಪಿ ಪಕ್ಷ ಪ್ರಧಾನಿ ನರೇಂದ್ರ ಮೋದಿ ಹೊಸ ಕಾಮಗಾರಿಗಳಿಗೆ ಅನುಮತಿ ಕೊಡದೆ ಹಳೆಯ ಕಾಮಗಾರಿಗಳನ್ನು ಸಂಪೂರ್ಣ ಮಾಡುವ ನಿರ್ಧಾರ ಕೈಗೊಂಡ ಕಾರಣ ರೈಲ್ವೆ ಕಾಮಗಾರಿ ಸಂಪೂರ್ಣವಾಗಿ ಇಂದು ರೈಲ್ವೆ ನಮಗೆ ಬಂದಿದೆ ಎಂದರು. ರೌಡ್ಕುಂದ ಮಠದ ಸದಾನಂದ ಶರಣರು ಮಾತನಾಡಿ, ಈ ನೂತನ ರೈಲ್ವೆ ಸ್ಟೇಷನ್ಗೆ ನಮ್ಮ ಭಾಗದ ಶಕ್ತಿಪೀಠ ಬಗಳಮುಖಿ ಅಧಿದೇವತೆ ಶ್ರೀ ಅಂಬಾದೇವಿ ಹೆಸರನ್ನು ಇಡಬೇಕೆಂದು ವಿಶ್ವ ಹಿಂದೂ ಪರಿಷತ್ತು ಹಾಗೂ ನಮ್ಮ ಭಾಗದ ವತಿಯಿಂದ ಒತ್ತಾಯ ಮಾಡುತ್ತಿದ್ದೇವೆ. ಹಾಗೂ ಜನರ ಆಶೋತ್ತರಗಳನ್ನು ಈಡೇರಿಸುವವರೇ ನಿಜವಾದ ಜನನಾಯಕರು. ಅಂತಹವರ ಸಾಲಿನಲ್ಲಿ ಪ್ರಧಾನಿ ಮೋದಿ ನಿಲ್ಲುತ್ತಾರೆ. ನಾವೆಲ್ಲ ಒಂದು ವಿಶ್ವದ ಬಂಧು ಎಂದು ಆಶೀರ್ವಚನ ನೀಡಿದರು. ಶಾಸಕ ಹಂಪನಗೌಡ ಬಾದರ್ಲಿ ಅವರು ಮಾತನಾಡಿ, ಸಿಂಧನೂರು ಭಾಗಕ್ಕೆ ಬೇಕು ಎಂದೇ ಅಂದೇ ಪ್ರಧಾನಿ ದೇವೇಗೌಡರಿಗೆ ವಿನಂತಿ ಮಾಡಲಾಗಿತ್ತು. ಮಾಜಿ ಸಚಿವರಾದ ಬಸವರಾಜ ರಾಯರೆಡ್ಡಿ, ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪ ಸೇರಿದಂತೆ ಹಲವರ ಶ್ರಮ ಇದೆ. ನಂತರ ಭೂಮಿ ವಶೀಕರಣ ಮಾಡಿಸುವ ಸಲುವಾಗಿ ತಡವಾಗಿತ್ತು. ನಂತರ ಸಂಸದ ಸಂಗಣ್ಣ ಅವರಿಂದ ಇಂದು ಸಿಂಧನೂರಿಗೆ ರೈಲು ಬಂದಿದೆ. ಎರಡು ಸಾವಿರದ ಇಪ್ಪತ್ತಾರರೊಳಗೆ ಸಿಂಧನೂರಿನಿಂದ ರಾಯಚೂರಿಗೆ ರೈಲು ತಲುಪುತ್ತದೆ ಎಂಬ ಮಾಹಿತಿಯನ್ನು ಅಧಿಕಾರಿಗಳು ನೀಡಿದ್ದಾರೆ. ಸಿಂಧನೂರಿನಿಂದ ಬೆಂಗಳೂರಿಗೆ ತಲುಪಲು ಬಹಳಷ್ಟು ಊರುಗಳನ್ನು ಸುತ್ತುವರಿದು ಹೋಗುವುದರಿಂದ ತುಂಬ ಸಮಯ ತೆಗೆದುಕೊಳ್ಳುತ್ತದೆ. ಆ ಮಾರ್ಗವನ್ನು ಬದಲಾವಣೆ ಮಾಡಿಕೊಡಿ ಎಂದು ಹುಬ್ಬಳ್ಳಿ ವಲಯ ಅಧಿಕಾರಿಗಳಿಗೆ ಮನವರಿಕೆ ಮಾಡಿದರು.
ಮಾಜಿ ಶಾಸಕ ಪ್ರತಾಪಗೌಡ ಪಾಟೀಲ್ ಮಾತನಾಡಿ, ಸಂಸದ ಸಂಗಣ್ಣ ಕರಡಿಯವರ ಶ್ರಮ ಅರ್ಧ ಆದರೆ ಇನ್ನುಳಿದ ಅರ್ಧದಷ್ಟು ಮಾಜಿ ಜನಪ್ರತಿನಿಧಿಗಳ ಶ್ರಮ ಇದೆ. ರೈಲು ನಿಲ್ದಾಣ, ವಿಮಾನ ನಿಲ್ದಾಣ ಸೇರಿದಂತೆ ದೊಡ್ಡ ಪ್ರಮಾಣದಲ್ಲಿ ಸಂಪರ್ಕದ ವ್ಯವಸ್ಥೆ ಕಲ್ಪಿಸುವ ಕೆಲಸ ಪ್ರಧಾನಿ ಮೋದಿಯವರಿಂದಾಗಿದೆ ಎಂದರು. ವೇದಿಕೆ ಮೇಲೆ ಬಸವರಾಜ್ ನಾಡಗೌಡ, ರಾಜೇಶ್ ಹಿರೇಮಠ್, ಅಮರೇಗೌಡ ವಿರುಪಾಪುರ್, ಮಧ್ವರಾಜ್ ಆಚಾರ್, ನಿರುಪಾದಪ್ಪ ಜೋಳದರಾಶಿ, ಯಂಕೋಬ ನಾಯಕ್, ಹನುಮೇಶ್ ಸಾಲಗುಂದ, ಮಲ್ಲಿಕಾರ್ಜುನ್ ಜೀನೂರ್, ಹುಬ್ಬಳ್ಳಿ ವಿಭಾಗಾಧಿಕಾರಿ ದೇವಯಾನಿ, ಎಡಬ್ಲ್ಇ ಉಮಾಮಹೇಶ್ವರ್, ಭೂ ವಿಸ್ತೀರ್ಣಾಧಿಕಾರಿ ಶ್ರುತಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಈಗ ಮೂರು ಸಾವಿರ ಕೋಟಿ ಪ್ರಾಜೆಕ್ಟ್ ಇದೆಯಲ್ಲ, ಒಂದು ನೂರು ಕೋಟಿ ಇಟ್ಬಿಡೋದು, ಏ ಮಂಜೂರಿ ಆಯ್ತು ಮಂಜೂರು ಆಯ್ತು ಅಂತೇಳಿ ಒಂದು ಎಲೆಕ್ಷನ್ ಮುಗಿಸಿಬಿಡೋರು. ಮತ್ತೊಂದು ಎಲೆಕ್ಷನ್ಗೆ ಏನು ಮಾಡೋರು, ಇಲ್ಲ ಅದನ್ನು ಮುಂದೆ ವಿಸ್ತರಿಸ್ತೀವಿ ಅಂತ ಹೇಳ್ಕೋತ ಹೋಗ್ತಿದ್ರು. ಈಗ ಒಟ್ಟು ಯೋಜನೆ ಇವತ್ತ ಟೋಟಲ್ ಎಸ್ಟಿಮೇಟ್ ಕಾಸ್ಟ್ ಎಷ್ಟು ಅಂತಂದರೆ ಮೂರು ಸಾವಿರದ ಎರಡುನೂರ ಅರವತ್ತು ಸಮಥಿಂಗ್ ಸಿಕ್ಸ್ಟಿ ಸೆವೆನ್ ಲ್ಯಾಕ್ಸ್ ಇದೆ. ಅನುದಾನ ಬಳಕೆ ಎಷ್ಟಾಗಿದೆ ಇದುವರೆಗೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕು. ಸಾವಿರದ ಒಂಬೈನೂರ ತೊಂಬತ್ತೊಂದು ಕೋಟಿ ಈಗಾಗಲೇ ಖರ್ಚಾಗಿದೆ. ಇವತ್ತು ಈ ಒಂದು ಲೈನು ಇವತ್ತು ರಾಯಚೂರಿಗೆ ನಾವು ರೀಚ್ ಆಗ್ಬೇಕಾಗಿ, ರಾಯಚೂರಿಗೆ ರೀಚ್ ಆದ್ರೆ ಇದರ ಒಂದು ಸೀನಿಯರಿನ ಎಲ್ಲ ಪ್ರದೇಶಗಳಿಗೆ ಇವತ್ತು ಬೇರೆ ಬೇರೆ ಇವತ್ತು ದೊಡ್ಡ ದೊಡ್ಡ ಪಟ್ಟಣಗಳಿಗೆ, ದೊಡ್ಡ ದೊಡ್ಡ ರಾಜಧಾನಿಗಳಿಗೆ ಹೋಗ್ತಕ್ಕಂಥ ಸೌಕರ್ಯ ಆಗ್ಬೇಕಾಗಿದೆ.
ಲೋಕಸಭಾ ಸದಸ್ಯರಾದರು, ನಾನು ಶಾಸಕನಾದೆ. ಅನೇಕ ಬಾರಿ ಅವರು ನಾವು ಸರ್ವೆ ಕಾರ್ಯಗಳು, ಇಂಜಿನಿಯರ್ಗಳನ್ನ ಭೇಟಿಯಾಗಿ ಮಾತಾಡಿ ಇದು ಪೂರಕವಾಗಿ ಬೇಕಾಗಿರ್ತಕ್ಕಂಥ ಎಲ್ಲ ಕೆಲಸಗಳನ್ನು ಮಾಡಿಸ್ತಕ್ಕಂಥ ಪ್ರಯತ್ನ ಮಾಡಿದಾಗ್ಯೂ ಕೂಡ ಅವತ್ತಿನ ಸಂದರ್ಭದಲ್ಲಿ ಏನೇನು ಕಾರ್ಯಗಳು, ಏನೇನು ಯೋಜನೆಗಳು ಆಗಬೇಕಾಗಿತ್ತು ಅವು ಮಾಡಿದ್ರು. ಮಾನ್ಯ ಲೋಕಸಭಾ ಸದಸ್ಯರಾದಂಥ ಕರಡಿ ಸಂಗಣ್ಣವರ ಪ್ರಯತ್ನದಿಂದ ಆಗಿದೆ ಅಂತ ಹೆಮ್ಮೆಯಿಂದ ಹೇಳಿಕೊಡ್ತೇನೆ, ಅದೇನು ಸಂಶಯನೇ ಬೇಡ.
ಪ್ರಜೆಯ ಕುಂದುಕೊರತೆಗಳನ್ನು ಈಡೇರಿಸುವವರೇ ಜನನಾಯಕರು ಅಂತಂದೇಳಿ ಇವತ್ತಿನ ದಿವಸ ನಾವು ನೀವೆಲ್ಲರೂ ಕರಿಬೇಕಾಗ್ತದೆ. ಅಂಥ ಒಂದು ಸಾಲಿನಲ್ಲಿ ಯಾರಾದರೂ ಇದ್ದರೆ ಅದು ನಮ್ಮ ಕರಡಿ ಸಂಗಣ್ಣನವರು ಅಂತೇಳಿ ಇವತ್ತಿನ ದಿವಸ ನಾವು ನೀವೆಲ್ಲರೂ ಹೆಮ್ಮೆಲಿಂದ ಹೇಳಬೇಕಾಗ್ತದೆ. ನಮ್ಮ.
ಎಸ್ ಬಿ ಐ ಚುನಾವಣಾ ಆಯೋಗಕ್ಕೆ ನೀಡಿದ ವಿವರ ಅಪೂರ್ಣವಾಗಿದೆ. ಸುಪ್ರೀಂ ಕೋರ್ಟ್ ಆದೇಶದಂತಿಲ್ಲ. ತಾವು ಒದಗಿಸಿದ ವಿವರದಲ್ಲಿ ಚುನಾವಣಾ ಬಾಂಡ್ ಸಂಖ್ಯೆಯ ಮಾಹಿತಿ ಇಲ್ಲ. ಕೂಡಲೇ ನಾಳೆ ಒಳಗಾಗಿ ವಿವರ ಸಲ್ಲಿಸಲು ಎಸ್ ಬಿ ಐಗೆ ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ.
ಚುನಾವಣಾ ಬಾಂಡ್ ವಿಚಾರವಾಗಿ ಸಂಪೂರ್ಣ ವಿವರ ನೀಡಲು ಮಾರ್ಚ್ ಹನ್ನೆರಡು ಗಡುವು ನೀಡಿತ್ತು ಹಾಗೂ ಹದಿನೈದರ ಸಂಜೆ ಒಳಗಾಗಿ ಚುನಾವಣಾ ಆಯೋಗ ತನ್ನ ವೆಬ್ಸೈಟ್ನಲ್ಲಿ ಪ್ರಕಟಿಸಲು ಆದೇಶ ನೀಡಿತ್ತು. ಅದರಂತೆ ಎಸ್ಬಿಐ ವಿವರ ನೀಡಿದ್ದು, ಚುನಾವಣಾ ಆಯೋಗ ಒಂದು ದಿನ ಮೊದಲೇ ವಿವರವನ್ನು ಪ್ರಕಟಿಸಿದೆ. ಆದರೆ ಈ ವಿವರ ಅಪೂರ್ಣವಾಗಿದ್ದು, ಸಂಪೂರ್ಣ ವಿವರ ಅಂದರೆ ತಾವು ಈಗಾಗಲೇ ನೀಡಿದ ದಿನಾಂಕ, ಖರೀದಿದಾರರ ಹಾಗೂ ಸ್ವೀಕರಿಸಿದ ಪಕ್ಷದ ಹೆಸರು ಹಾಗೂ ಮೊತ್ತ ನೀಡಿದ್ದೀರಿ, ಆದರೆ ಪ್ರತಿ ಚುನಾವಣಾ ಬಾಂಡಿನ ಸಂಖ್ಯೆ ನೀಡಿಲ್ಲ. ಹಾಗಾಗಿ ಈ ಎಲ್ಲ ವಿವರವನ್ನು ನಾಳೆಯ ಒಳಗೆ ನೀಡಲು ಎಸ್ಬಿಐಗೆ ಸುಪ್ರೀಂ ಕೋರ್ಟ್ ಸೂಚಿಸಿದೆ. ಇಂದು ಈ ಕುರಿತು ಸುಪ್ರೀಂ ಕೋರ್ಟ್ನಲ್ಲಿ ವಿವರವಾದ ಚರ್ಚೆ ನಡೆದು ಈ ನಿರ್ಣಯಕ್ಕೆ ಬಂದ ಕೋರ್ಟ್ ಎಸ್ಬಿಐಗೆ ಬಾಂಡ್ ಸಂಖ್ಯೆ ಸಹಿತ ವಿವರ ನೀಡಲು ಆದೇಶಿಸಿದೆ.
ಬಹುನಿರೀಕ್ಷಿತ ಲೋಕಸಭಾ ಚುನಾವಣೆಯ ದಿನಾಂಕ, ವೇಳಾಪಟ್ಟಿ ಮತ್ತು ಇತರೆ ವಿವರಗಳನ್ನು ಶನಿವಾರ ಮಾರ್ಚ್ ಹದಿನಾರರಂದು ಘೋಷಿಸುವುದಾಗಿ ಭಾರತ ಚುನಾವಣಾ ಆಯೋಗ ಇಂದು ಪ್ರಕಟಿಸಿದೆ.
ಚುನಾವಣಾ ಆಯುಕ್ತರಾಗಿ ಸುಖಬೀರ್ ಸಿಂಗ್ ಸಂಧು ಮತ್ತು ಜ್ಞಾನೇಶ್ ಕುಮಾರ್ ಅಧಿಕಾರ ವಹಿಸಿಕೊಂಡ ಬಳಿಕ ಆಯೋಗ ಈ ವಿಚಾರ ಬಹಿರಂಗಗೊಳಿಸಿದೆ. ಲೋಕಸಭೆ ಮತ್ತು ಕೆಲವು ರಾಜ್ಯಗಳ ವಿಧಾನಸಭೆಗಳ ವೇಳಾಪಟ್ಟಿಯನ್ನು ಮಾರ್ಚ್ ಹದಿನಾರರಂದು ಮಧ್ಯಾಹ್ನ ನಂತರ ಮೂರು ಗಂಟೆಗೆ ಸುದ್ದಿಗೋಷ್ಠಿ ನಡೆಸಿ ಪ್ರಕಟಿಸುವುದಾಗಿ ಚುನಾವಣಾ ಆಯೋಗ ಶುಕ್ರವಾರ ತಿಳಿಸಿದೆ. ನವದೆಹಲಿಯ ವಿಜ್ಞಾನ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಯಲಿದೆ. ಘೋಷಣೆ ಮಾಡಿದ ತಕ್ಷಣ ಮಾದರಿ ನೀತಿ ಸಂಹಿತೆ ಜಾರಿಗೆ ಬರಲಿದೆ. ಪತ್ರಿಕಾಗೋಷ್ಠಿಯನ್ನು ಚುನಾವಣಾ ಆಯೋಗದ ಸಾಮಾಜಿಕ ಮಾಧ್ಯಮ ವೇದಿಕೆಗಳಲ್ಲಿ ಲೈವ್ ಸ್ಟ್ರೀಮ್ ಮಾಡಲಾಗುವುದು ಎಂದು ಅದು ಹೇಳಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭೆ ಚುನಾವಣೆಯು ಒಟ್ಟು ಏಳು ಹಂತಗಳಲ್ಲಿ ನಡೆದಿತ್ತು. ಈ ಬಾರಿ ಕೂಡ ಏಳು ಅಥವಾ ಎಂಟು ಹಂತಗಳಲ್ಲಿ ಮತದಾನ ನಡೆಯುವ ಸಾಧ್ಯತೆ ಇದೆ ಎನ್ನಲಾಗಿದೆ. ವಿವಿಧ ಹಂತಗಳಲ್ಲಿ ನಡೆಯುವ ಮತದಾನ, ನಾಮಪತ್ರ ಸಲ್ಲಿಕೆ, ನಾಮಪತ್ರಗಳ ಪರಿಶೀಲನೆ, ನಾಮಪತ್ರಗಳ ವಾಪಸ್ ಪಡೆಯುವ ದಿನಾಂಕ, ಫಲಿತಾಂಶ ಪ್ರಕಟವಾಗಲಿರುವ ದಿನಾಂಕದ ವಿವರಗಳನ್ನು ಆಯೋಗ ಪ್ರಕಟಿಸಲಿದೆ.
ಜನವಾದಿ ಮಹಿಳಾ ಸಂಘಟನೆಯಿಂದ ಕಲ್ಲೂರು ಗ್ರಾಮದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಅಧ್ಯಕ್ಷರಾದ ಶಕುಂತಲಾ ಪಾಟೀಲ್ ತಿಳಿಸಿದರು.
ತಾಲೂಕಿನ ಕಲ್ಲೂರು ಗ್ರಾಮದಲ್ಲಿ ಇದೇ ತಿಂಗಳು ಹದಿನೇಳರಂದು ರವಿವಾರ ಗ್ರಾಮ ದೇವತೆ ಕರಿಯಮ್ಮ ಗುಡಿ ಹತ್ತಿರ ಕಾರ್ಯಕ್ರಮ ನಡೆಯಲಿದೆ. ಕಾರ್ಯಕ್ರಮ ಪೂರ್ವದಲ್ಲಿ ಮಹಿಳೆಯರಿಗಾಗಿ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಸಂಘಟನೆ ಜಿಲ್ಲಾ ಮುಖಂಡರು ಭಾಗವಹಿಸಲಿದ್ದು, ಮಹಿಳಾ ಸ್ಥಿತಿಗತಿ ಕುರಿತು ಮಾತನಾಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ಮಹಿಳಾ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮದ ಮಹಿಳಾ ಹಿರಿಯರಿಗೆ ಗೌರವಿಸಲಾಗುವುದು. ಈ ಕಾರ್ಯಕ್ರಮಕ್ಕೆ ಗ್ರಾಮದ ಯುವಕರು ಹಾಗೂ ಕೆಪಿಆರ್ಎಸ್ ಸಂಘಟನೆ ಸಹಕಾರ ನೀಡಲಿದ್ದಾರೆ.
ನಗರದ ನ್ಯಾಯಾಲಯದ ಆವರಣದಲ್ಲಿ ತಾಲೂಕಾ ನ್ಯಾಯವಾದಿಗಳ ಸಂಘದ ಸಹಕಾರದೊಂದಿಗೆ ದಿವಂಗತ ಎಂ ಮರಿಬಸನಗೌಡ ವಕೀಲರು ಚಾರಿಟೇಬಲ್ ಟ್ರಸ್ಟ್ ಸಿಂಧನೂರು ಇವರ ಆಶ್ರಯದಲ್ಲಿ ಕುಡಿಯುವ ನೀರಿನ ಅರವಟ್ಟಿಗೆ ಸಾರ್ವಜನಿಕರಿಗೆ ಸದುಪಯೋಗ ಆಗಲೆಂದು ಪ್ರಾರಂಭಿಸಲಾಯಿತು.
ತಾಲೂಕು ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದ ಎನ್ ರಾಮನಗೌಡ ಅವರು ಮಾತನಾಡಿ, ಹಸಿದಾಗ ಅನ್ನ, ದಣಿವಾರಿದಾಗ ನೀರು, ಬಿಸಿಲು ಇದ್ದಾಗ ನೆರಳು ಕೊಡಬೇಕು. ಇದರಲ್ಲಿ ಭೇದ ಭಾವ ಮಾಡಬಾರದು. ಮಾನವೀಯತೆ ಮನುಷ್ಯನ ಜೀವನದ ಬಹು ಪ್ರಮುಖ ಮೌಲ್ಯ. ಮಹಿಳೆಯರು, ಕಕ್ಷಿದಾರರು, ಹಿರಿಯರು ಸೇರಿದಂತೆ ಪ್ರತಿಯೊಬ್ಬರಿಗೂ ಈ ನೀರಿನ ಅರವಟ್ಟಿಗೆ ತುಂಬ ಅನುಕೂಲ ಆಗುತ್ತದೆ ಎಂದರು. ಪ್ರತಿದಿನ ಅಂದಾಜು ಎರಡು ಸಾವಿರ ಕಕ್ಷಿದಾರರು ನ್ಯಾಯಾಲಯಕ್ಕೆ ಬರುತ್ತಾರೆ. ಅಂತಹವರಿಗೆ ಹಾಗೂ ಕೊರೋನಾದಂತಹ ಮಹಾಮಾರಿ ಸಮಯದಲ್ಲಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಲವಾರು ಸಮಾಜಮುಖಿ ಕಾರ್ಯಗಳು ಮಾಡಿದ್ದಾರೆ. ನಿಜಕ್ಕೂ ಇದು ಶ್ಲಾಘನೀಯ ಮತ್ತು ನ್ಯಾಯವಾದಿಗಳ ಸಂಘದ ವತಿಯಿಂದ ಅಭಿನಂದನೆಗಳನ್ನು ತಿಳಿಸಿದರು. ಇದೇ ನ್ಯಾಯವಾದಿಗಳ ಸಂಘದ ಕಾರ್ಯದರ್ಶಿ ಶಿವಕುಮಾರ್ ಭೈರದೊರೆ, ಖಜಾಂಚಿ ಶರಣಬಸವ ಉಮಲೂಟಿ, ಹಿರಿಯ ವಕೀಲರಾದ ಕಾಳಿಂಗಪ್ಪ ವಕೀಲರು, ಕೆ ಅಮರೇಗೌಡ, ಎಚ್ ರಾಮನಗೌಡ, ಕೆ ಭೀಮಣ್ಣ ವಕೀಲರು, ನಿರುಪಾದಪ್ಪ ಗುಡಿಹಾಳ್, ಬಸವರಾಜ್ ಸಾಹುಕಾರ ಕುರ್ಕುಂದ, ಪಂಪನಗೌಡ ಗುರಿಕಾರ್, ಬಸವರಾಜ್ ಗುಡದೂರ್, ಶ್ರೀನಿವಾಸ್ ಬದಿ, ಬಸವರಾಜ್ ವಲ್ಕಂದಿನ್ನಿ, ವೀರೇಶ್ ನಿಡಿಗೋಳ್ ಸೇರಿದಂತೆ ಅನೇಕರಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಜನರಿಗೆ ಮಾತು ಕೊಟ್ಟಂತೆ ರೈಲು ಆರಂಭ, ನನ್ನ ಜೀವನದಲ್ಲಿ ಸಾರ್ಥಕದ ದಿನ, ಸಂಸದ ಕರಡಿ ಸಂಗಣ್ಣ.
ಸಂಪೂರ್ಣ ವಿವರ ನೀಡಲು ಎಸ್ಬಿಐಗೆ ಸುಪ್ರೀಂ ಕೋರ್ಟ್ ಆದೇಶ. ನಾಳೆ ಮೂರು ಗಂಟೆಗೆ ಚುನಾವಣಾ ದಿನಾಂಕ ಘೋಷಣೆಗೆ ಚುನಾವಣಾ ಆಯೋಗದಿಂದ ಸುದ್ದಿಗೋಷ್ಠಿ. ಮಾರ್ಚ್ ಹದಿನೇಳರಂದು ಕಲ್ಲೂರಿನಲ್ಲಿ ಜೆಎಂಎಸ್ನಿಂದ ಮಹಿಳಾ ದಿನಾಚರಣೆ. ನ್ಯಾಯಾಲಯದ ಆವರಣದಲ್ಲಿ ಎಂ ಮರಿಬಸನಗೌಡ ಟ್ರಸ್ಟ್ ವತಿಯಿಂದ ನೀರಿನ ಅರವಟಿಗೆ.
ನಿಮ್ಮ ಮನೆಯ ಪ್ರತಿಯೊಂದು ಅಂಶವನ್ನು ಸ್ಪರ್ಶಿಸುತ್ತಿದೆ ಹಾವೆಲ್ಸ್ನ ಅತ್ಯುತ್ತಮ ಶ್ರೇಣಿಯ ಎಲೆಕ್ಟ್ರಿಕಲ್ ಉತ್ಪನ್ನಗಳು ಮತ್ತು ಗೃಹೋಪಯೋಗಿ ವಸ್ತುಗಳ ಖರೀದಿಗಾಗಿ ಇಂದೇ ಭೇಟಿ ಕೊಡಿ. ಮೆಸರ್ಸ್ ಆನಂದ್ ಎಂಟರ್ಪ್ರೈಸಸ್, ಜೈನ್ ಕಲ್ಯಾಣ ಮಂಟಪದ ಹಿಂದೆ, ಆನಂದ್ ಪಬ್ಲಿಕ್ ಶಾಲೆ ಹತ್ತಿರ, ವೆಂಕಟೇಶ್ವರ ನಗರ, ಸಿಂಧನೂರು. ಹಾವೆಲ್ಸ್ನ ಅತ್ಯುತ್ತಮ ಶ್ರೇಣಿಯ ಎಲೆಕ್ಟ್ರಿಕಲ್ ಉತ್ಪನ್ನಗಳು ಮತ್ತು ಗೃಹೋಪಯೋಗಿ ವಸ್ತುಗಳು ಖರೀದಿಗಾಗಿ ಇಂದೇ ಭೇಟಿ ಕೊಡಿ. ಮೆಸರ್ಸ್ ಆನಂದ್ ಎಂಟರ್ಪ್ರೈಸಸ್, ಜೈನ್ ಕಲ್ಯಾಣ ಮಂಟಪದ ಹಿಂದೆ, ಆನಂದ್ ಪಬ್ಲಿಕ್ ಶಾಲೆ ಹತ್ತಿರ, ವೆಂಕಟೇಶ್ವರ ನಗರ, ಸಿಂಧನೂರು. ಹಾವೆಲ್ಸ್ ಗ್ಯಾಲಕ್ಸಿ ಶೋರೂಮ್ ಸಿಂಧನೂರಿನಲ್ಲಿ. ಮುಖ್ಯಾಂಶಗಳು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.